ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು, ರಾಮನಗರ ಜಿಲ್ಲಾ ರಂಗಭೂಮಿ ಕಲಾ ಬಳಗ ಒಕ್ಕೂಟ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ರಾಮನಗರದಲ್ಲಿಂದು ವಿಶ್ವ ರಂಗಭೂಮಿ ದಿನಾಚರಣೆ ಆಯೋಜಿಸಲಾಗಿತ್ತು. ರಂಗಭೂಮಿ ಕಲಾವಿದರಿಂದ ವಿವಿಧ ನಾಟಕಗಳನ್ನು ಪ್ರದರ್ಶಿಸಲಾಯಿತು. ಇದೇ ವೇಳೆ ಹಿರಿಯ ರಂಗಭೂಮಿ ಕಲಾವಿದರನ್ನು ಗೌರವಿಸಲಾಯಿತು. ರಾಮನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಬಿ ಚೇತನ್ ಕುಮಾರ್, ನಗರಸಭಾ ಅಧ್ಯಕ್ಷ ಶೇಷಾದ್ರಿ, ಶಿವಾನಂದಮೂರ್ತಿ, ಸತೀಶ್ ಸಬ್ಕರೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕುಂಬಾಪುರ ಬಾಬು
ದೂರದರ್ಶನದೊಂದಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ಕಂಭಾಪುರ ಬಾಬು, ರಾಮನಗರ ಜಿಲ್ಲೆ ಪೌರಾಣಿಕ ನಾಟಕಗಳ ತವರೂರಾಗಿದ್ದು ನೂರಾರು ಕಲಾವಿದರಿಗೆ ಆಶ್ರಯ ತಾಣವಾಗಿದೆ ಎಂದರು.
ಅಂದ್ರೆ ಪೌರಾಣಿಕ ನಾಟಕಗಳ ತವರೂರು, ನೂರಾರು ಜನ ಕಲಾವಿದರನ್ನ ಒಳಗೊಂಡಿರುವಂತಹ ಒಂದು ಜಿಲ್ಲೆಯಾಗಿದೆ. ಈ ವಿಶ್ವ ವಿಶ್ವ ರಂಗಭೂಮಿ ದಿನಾಚರಣೆ ಸಂದರ್ಭದಲ್ಲಿ ಆ ಹಿರಿಯ ಕಲಾವಿದರನ್ನ, ರಂಗತಜ್ಞರನ್ನ ಗುರುತಿಸಿ ಗೌರವಿಸುವಂತಹ ಕೆಲಸವನ್ನ ಇಂದು ಮಾಡಲಾಗ್ತಿದೆ.
ಜಿಲ್ಲಾ ಕಲಾ ಬಳಗ ಅಧ್ಯಕ್ಷ ಭೈರೇಗೌಡ, ನಮ್ಮ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಇಂದಿನ ಪೀಳಿಗೆಗೆ ಕಲೆ ಸಂಸ್ಕೃತಿ ಕುರಿತು ಅರಿವು ಮೂಡಿಸುವ ಅಗತ್ಯವಿದೆ ಎಂದರು.
ಬೆಳೆಸುವ ಬಗ್ಗೆ ಈ ನಾಡಿಗೆ ಈಗ ಗಂಡು ಮೆಟ್ಟಿದ ಕನ್ನಡ ನಾಡಿನಲ್ಲಿ ಕರ್ನಾಟಕದಲ್ಲಿ ಕಲೆಯನ್ನು ಉಳಿಸುವ ಮುಖಾಂತರ ನಾವು ಇನ್ನೂ ಹೆಚ್ಚಿನ ಸಂದೇಶವನ್ನು ಯುವ ಪೀಳಿಗೆಗೆ ಕೊಡಬೇಕಂತ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಇನ್ನೂ ಇಂಥ ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಈ ಕಲೆಯನ್ನು ಉಳಿಸ್ತೀವಿ, ಬೆಳೆಸ್ತೀವಿ.
ನಾವು ಸನ್ಮಾನವನ್ನ
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸತೀಶ್, ರಾಮನಗರದಲ್ಲಿರುವ ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಅಗತ್ಯವಿದೆ ಎಂದು ಹೇಳಿದರು.
ನಗರದಲ್ಲಿ ಗಂಡು ಮೆಟ್ಟಿನ ಕಲೆ ಏನು ಪೌರಾಣಿಕ ನಾಟಕಗಳನ್ನ ಸಾಕಷ್ಟು ಮಾಡ್ತಾ ಇರ್ತಕ್ಕಂಥ ಸಂತಸದ ವಿಷಯ. ಪೌರಾಣಿಕ ನಾಟಕಗಳಲ್ಲಿ ರಾಮನಗರ ಅತಿ ಹೆಚ್ಚು ನಾಟಕಗಳನ್ನ ಪ್ರತಿ ವರ್ಷ ನಡೆಸ್ತಾ ಬಂದಿದೆ. ಈ ರಂಗ ನಿರ್ದೇಶಕರಿರ್ಬೋದು, ಏನು ನಟನೆಯಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಪಾತ್ರಧಾರಿಗಳು ಉತ್ತಮವಾಗಿ ಇರ್ತಕ್ಕಂಥ ಸಂತಸದ ವಿಷಯ. ಇವ್ರಿಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ.